ನಮಸ್ಕಾರ, News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ರಾಜ್ಯಾದ್ಯಂತ ಕುತೂಹಲ ಕೆರಳಿಸಿದ್ದ ಹೈವೋಲ್ಟೇಜ್ ಕ್ಷೇತ್ರ ಮಂಡ್ಯದಲ್ಲಿ ಮತದಾನ ಮುಗಿದಿದೆ. ಆದರೆ ಮಂಡ್ಯದಲ್ಲಿ ಯಾರು ಗೆಲ್ತಾರೆ ಎಂಬ ಲೆಕ್ಕಾಚಾರ ಶುರುವಾಗಿದೆ. ಮತದಾನ ಚಲಾವಣೆಯಲ್ಲಿ ಶೇಕಡಾವಾರು ಹೆಚ್ಚಳವಾಗಿರುವುದು ಯಾರಿಗೆ ಲಾಭವಾಗಲಿದೆ ಅನ್ನೋ ಲೆಕ್ಕಾಚಾರ ಒಂದೆಡೆಯಾದ್ರೆ, ನಿಖಿಲ್ ಮತ್ತು ಸುಮಲತಾ ಚುನಾವಣೆ ಮುಗಿದ ನಂತರವೂ ಮಂಡ್ಯದಲ್ಲಿ ಇರ್ತಾರಾ ಎಂಬೆಲ್ಲ ವಿಷಯಗಳು ಚುನಾವಣೆ ಮುಗಿದ ನಂತರವೂ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಹೌದು, ಸಿಎಂ ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರ್ ಹಾಗೂ ದಿವಂಗತ ಅಂಬರೀಶ್ ಅವರ ಪತ್ನಿ ಸುಮಲತಾ ಪರಸ್ಪರ ಎದುರಾಳಿಗಳಾಗಿ ಸ್ಪರ್ಧಿಸಿದ್ದರಿಂದ ಈ ಬಾರಿ ಮಂಡ್ಯ ಕಣ ರಂಗೇರಿತ್ತು. ಒಂದಲ್ಲ ಒಂದು ಸುದ್ದಿಯಿಂದ ಸದಾ ಸೌಂಡ್ ಮಾಡ್ತಿತ್ತು. ಅಂತ ಹೈವೋಲ್ಟೇಜ್ ಕಣ ಮಂಡ್ಯ ಮೊದಲ ಹಂತದ ಮತದಾನದಲ್ಲಿ ಈ ಬಾರಿ ದಕ್ಷಿಣ ಕನ್ನಡವನ್ನೇ ಮೀರಿಸಿದೆ. ಮಂಡ್ಯದಲ್ಲಿ ಶೇಕಡಾ ಎಂಬತ್ತು ಪಾಯಿಂಟ್ ಇಪ್ಪತ್ತ್ ಮೂರರಷ್ಟು ಮತದಾನವಾಗಿದೆ. ಕಳೆದ ನಾಲ್ಕೈದು ಚುನಾವಣೆಯನ್ನು ಹೋಲಿಸಿದ್ರೆ ಈ ಬಾರಿ ಅತಿ ಹೆಚ್ಚು ಮತದಾನವಾಗಿದೆ. ಇನ್ನು ಯಾವ ಕ್ಷೇತ್ರದಲ್ಲಿ ಎಷ್ಟು ಮತದಾನ ಆಗಿದೆ ಅಂತ ನೋಡೋದಾದ್ರೆ, ಮಳವಳ್ಳಿಯಲ್ಲಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಅರವತ್ತೆಂಟು, ಮದ್ದೂರಿನಲ್ಲಿ ಶೇಕಡ ಎಂಬತ್ತೆರಡು ಪಾಯಿಂಟ್ ಮೂವತ್ತ್ಮೂರು, ಮೇಲುಕೋಟೆಯಲ್ಲಿ ಶೇಕಡ ಎಂಬತ್ತಾರು ಪಾಯಿಂಟ್ ಐವತ್ನಾಲ್ಕು, ಮಂಡ್ಯದಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು, ನಾಗಮಂಗಲದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ನಲವತ್ತೇಳು, ಶ್ರೀರಂಗಪಟ್ಟಣದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ತೊಂಬತ್ತೊಂದು, ಕೆಆರ್ ಪೇಟೆಯಲ್ಲಿ ಶೇಕಡ ಎಂಬತ್ತು ಪಾಯಿಂಟ್ ಇಪ್ಪತ್ತು ಹಾಗೂ ಕೆಆರ್ ನಗರದಲ್ಲಿ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೊಂದರಷ್ಟು ಮತದಾನವಾಗಿದೆ. ಮಂಡ್ಯದಲ್ಲಿ ಶೇಕಡಾವಾರು ಮತದಾನದಲ್ಲಿ ಹೆಚ್ಚಳವಾಗಿದ್ದೇನೋ ನಿಜ. ಆದ್ರೆ ಈಗ ಗೆಲುವಿನ ಕಿರೀಟ ಯಾರಿಗೆ, ನಿಖಿಲ್ಗ ಇಲ್ಲ ಸುಮಲತಾ ಅವರಿಗ ಎನ್ನುವ ಚರ್ಚೆ, ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಬಿಸಿ ಬಿಸಿ ಚರ್ಚೆ ಜೊತೆಗೆ ನಿಖಿಲ್ ಮತ್ತು ಸುಮಲತಾ ಇನ್ನು ಮುಂದೆ ಮಂಡ್ಯದಲ್ಲೇ ಇರುತ್ತಾರಾ ಎಂಬ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿ ಬಾಡಿಗೆ ಮನೆ ಮಾಡಿ ಇಲ್ಲಿಯೇ ಇರುತ್ತೇನೆ ಎಂದಿದ್ದ ಸುಮಲತಾ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದು ಅಲ್ಲಿಂದಲೇ ಚುನಾವಣಾ ಪ್ರಚಾರಕ್ಕೆ ಮಂಡ್ಯಕ್ಕೆ ಬರುತ್ತಿದ್ರು. ಇದೀಗ ಚುನಾವಣೆ ಮುಗಿದಿದ್ದು ಸುಮಲತಾ ಎಂದಿನಂತೆ ಮಂಡ್ಯದಲ್ಲಿ ಸಿಗ್ತಾರಾ ಗೊತ್ತಿಲ್ಲ. ಈ ಬಗ್ಗೆ ಸುಮಲತಾ ಮತ್ತು ಅಭಿಷೇಕ್ ಚುನಾವಣೆ ಮುಗಿದ ನಂತರ ಸಿಂಗಾಪುರಕ್ಕೆ ಹೋಗಲಿದ್ದಾರೆ ಎಂಬ ಗಾಸಿಪ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಆದರೆ ಅಭಿಷೇಕ್ ಇದೆಲ್ಲ ಸುಳ್ಳು ಎಂದು ಹೇಳಿದ್ದಾರೆ. ನಿಖಿಲ್ ಮಂಡ್ಯದಲ್ಲೇ ಜಮೀನು ಖರೀದಿಸಿ ಮನೆ ಕಟ್ಟುತ್ತೇನೆ ಎಂದು ಹೋದಲ್ಲೆಲ್ಲ ಹೇಳಿಕೊಂಡಿದ್ರು. ನಂತರ ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿಯಲ್ಲಿರುವ ಸಚಿವ ಡಿಸಿ ತಮ್ಮಣ್ಣ ಮನೆಯಲ್ಲಿ ವಾಸ್ತವ್ಯ ಹೂಡಿ ಅಲ್ಲಿಂದಲೇ ಚುನಾವಣಾ ಪ್ರಚಾರಕ್ಕೆ ಆಗಮಿಸುತ್ತಿದ್ರು. ಆದ್ರೆ ಈಗ ಚುನಾವಣೆ ಮುಗಿದಿದ್ದು ನಾವು ಮಂಡ್ಯ ಬಿಟ್ಟು ಎಲ್ಲೂ ಹೋಗಲ್ಲ ಅಂತಿದ್ದ ಇಬ್ಬರು ಎದುರಾಳಿಗಳು ಎಲ್ಲಿ ವಾಸ್ತವ್ಯ ಹೂಡ್ತಾರೆ ಎಂಬ ಬಗ್ಗೆ ಚರ್ಚೆ ಶುರುವಾಗಿದೆ. ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News ninety Karnataka.